ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಶಿರೂರ್ ಗುಡ್ಡ ಕುಸಿತ, ಗಂಗಾವಳಿಯಲ್ಲಿ ಮೂವರ ಪತ್ತೆಗೆ ಕೊನೆಯ ಪ್ರಯತ್ನ. ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಸಂಭವಿಸಿದ ದುರಂತಕ್ಕೆ ಸಂಬಂಧಿಸಿ ಇಂದಿನಿಂದ ಪುನಃ ಕಾರ್ಯಾಚರಣೆ ಆರಂಭವಾಗಲಿದೆ. ಈಗಾಗಲೇ ಗಂಗಾವಳಿ ನದಿಗೆ ಯಂತ್ರೋಪಕರಣಗಳು ಆಗಮಿಸಿವೆ. ಮಹಾಮಳೆಯ ಜೊತೆಗೆ ನದಿಯ ನೀರಿನ ವೇಗದ ಕಾರಣಕ್ಕೆ ಸ್ಥಗಿತಗೊಂಡಿದ್ದ ಕಾರ್ಯಾಚರಣೆ ತಿಂಗಳ ಬಳಿಕ ಮತ್ತೆ ಇಂದಿನಿಂದ ಮುಂದುವರಿಯಲಿದೆ. ನಿನ್ನೆ ಭರತ ಮತ್ತು ಇಳಿತದ ವಾತಾವರಣ ನೋಡಿ ಸಮುದ್ರದಿಂದ ಗಂಗಾವಳಿ ನದಿಗೆ ಬಾರ್ಜ್ ಡ್ರೆಜಿಂಗ್ ಯಂತ್ರಗಳು ಪ್ರವೇಶಿಸಿವೆ. ಶಿರೂರು ಸಮೀಪದ ಘಟನಾ ಸ್ಥಳ ಗಂಗಾವಳಿ ನದಿಯಲ್ಲಿ ಬಾರ್ಜ್ ಮತ್ತು ಡ್ರೆಜಿಂಗ್ ಯಂತ್ರಗಳ ಮೂಲಕ ಶೋಧ ನಡೆಯಲಿದೆ. ಜುಲೈ ಹದಿನಾರರಂದು ಬೆಳಗ್ಗೆ ಸಂಭವಿಸಿದ ದುರಂತದಿಂದ ಹನ್ನೊಂದು ಜನರು ಮೃತರಾಗಿದ್ದರು. ಅದರಲ್ಲಿ ಎಂಟು ಜನರ ಮೃತದೇಹ ದೊರಕಿತ್ತು. ರಕ್ಷಣಾ ತಂಡಗಳು ಸಾಕಷ್ಟು ಶ್ರಮಿಸಿದ್ದರೂ ಕೂಡ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಇದೀಗ ಮೂವರ ಮೃತದೇಹ ಮತ್ತು ನದಿಯಲ್ಲಿ ಹುದುಗಿರುವ ಟ್ರಕ್ಗಳನ್ನು ತೆರವುಗೊಳಿಸಲು ಕಾರವಾರ ಎಂಎಲ್ಎ ಸತೀಶ್ ಸೈಲ್ ಅವರ ಆಸಕ್ತಿಯಿಂದ ಈಗಾಗಲೇ ಬೃಹತ್ ಯಂತ್ರೋಪಕರಣಗಳು ಆಗಮಿಸಿವೆ. ಅಭಿಷೇನಿಯಾ ಓಸಿಯನ್ ಸರ್ವಿಸ್ ಕಂಪನಿಗೆ ಕಾರ್ಯಾಚರಣೆಯ ಗುತ್ತಿಗೆ ನೀಡಲಾಗಿದ್ದು, ಈಗಾಗಲೇ ಬಾರ್ಜ್ ಡ್ರೆಜಿಂಗ್ ಯಂತ್ರ, ಇಟಾಚಿ, ಕ್ರೇನ್ ಮತ್ತು ಟಗ್ಗಳು ಕೆಲಸ ನಿರ್ವಹಿಸಲಿದೆ. ನಾಪತ್ತೆಯಾಗಿರುವ ಶಿರೂರಿನ ಜಗನ್ನಾಥ್ ನಾಯ್ಕ್, ಗಂಗೆಕೊಳ್ಳದ ಲೋಕೇಶ್ ಹಾಗೂ ಕೇರಳದ ಅರ್ಜುನ್ ಮೃತದೇಹದ ಶೋಧ ನಡೆಯಲಿದ್ದು, ಅದೇ ರೀತಿ ನದಿಯಲ್ಲಿ ಬಿದ್ದಿರುವ ಟ್ರಕ್, ಮರಗಿಡಗಳನ್ನು ತೆರವುಗೊಳಿಸುವ ಕಾರ್ಯ ನಡೆಯಲಿದೆ. ಈಗಾಗಲೇ ಗಂಗಾವಳಿ ನದಿಯ ಸುಮಾರು ಏಳುನೂರು ಮೀಟರ್ ಸುತ್ತಲಿನ ಪ್ರದೇಶಗಳ ಹೈಡ್ರೋಲಿಕ್ ಸರ್ವೆ ಮಾಡಲಾಗಿದೆ. ನದಿಯಲ್ಲಿ ಹೆಚ್ಚು ಆಳವಿರುವ ಸ್ಥಳಗಳಲ್ಲಿ ತೆಗೆದ ಮಣ್ಣನ್ನು ವಿಲೇವಾರಿ ಮಾಡಲಾಗುತ್ತದೆ. ನದಿಯಲ್ಲಿ ಸುಲಭವಾಗಿ ಕಾರ್ಯಾಚರಣೆ ನಡೆಸಲು ಈ ಯಂತ್ರಗಳ ಮೂಲಕ ಸಾಧ್ಯವಾಗಲಿದೆ. ಒಟ್ಟು ಎಂಟು ಕಾರ್ಮಿಕರು ಇವೆಲ್ಲ ಯಂತ್ರಗಳನ್ನು ಆಪರೇಟ್ ಮಾಡಲಿದ್ದಾರೆ. ಸುಮಾರು ಹತ್ತು ದಿನಗಳ ಕಾರ್ಯಾಚರಣೆ ಅಂದಾಜು ಮಾಡಲಾಗಿದೆ. ನಾಪತ್ತೆಯಾದವರ ದೇಹಕ್ಕಾಗಿ ಪ್ರಯತ್ನ ಸಾಗಲಿದೆ. ಸದ್ಯ ಯಂತ್ರೋಪಕರಣಗಳ ಇನ್ನಿತರ ಭಾಗಗಳ ಜೋಡಿಸುವ ಕಾರ್ಯ ಆಗಲಿದ್ದು, ಇಂದು ಮಧ್ಯಾಹ್ನದ ಹೊತ್ತಿಗೆ ತೆರವು ಕಾರ್ಯಾಚರಣೆ ಆರಂಭವಾಗಲಿದೆ. ಇದು ಕೊನೆಯ ಪ್ರಯತ್ನವಾಗಲಿದೆ.